ದಿನಸಿ ಸಿಗದೆ ಈಗ ಉಪವಾಸ ಇರಬೇಕಾಗುತ್ತೆ ಅಂತ Vinay ಅವರು ಫುಲ್ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೌದು, ದಿನಸಿ ಲಕ್ಸುರಿ ಬಜೆಟ್ ಟಾಸ್ಕ್ ಇರುತ್ತೆ. ಸೊ ಇಲ್ಲಿ ಒಂದು ಉತ್ತಮವಾದಂಥ ಟ್ವಿಸ್ಟ್ ಇರುತ್ತೆ. ಕಣ್ಣಿಗೆ ಬಟ್ಟೆಯನ್ನು ಕೂಡ ಕಟ್ಕೋಬೇಕು. Drone prathap ಈ ಕಡೆ ಲೆಕ್ಕ ಬರೀತಿರ್ತಾರೆ, ಆ ಕಡೆ ನಾಲ್ಕು ಜನ ನಿಂತ್ಕೊಂಡಿರ್ತಾರೆ. ಆದರೆ ಸ್ವಲ್ಪ ಎಡವಟ್ಟುಗಳು ಮತ್ತೊಮ್ಮೆ ತಪ್ಪುಗಳೆಲ್ಲವನ್ನೂ ಕೂಡ ಮಾಡ್ತಾರೆ. ನಿನ್ನೆ ತಾನೇ ಕಿಚ್ಚ ಸುದೀಪ್ ಅವರು ಲೆಕ್ಕದಲ್ಲಿ ಪಕ್ಕ ಇರಿ, ಜೊತೆಗೆ ಲಕ್ಸುರಿ ಬಜೆಟ್ ಟಾಸ್ಕನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳಿ. ನೀವು ಆಟ ಆಡ್ತಿದ್ದೀರಾ, ನೀವು ಕಷ್ಟಪಡ್ತಿದ್ದೀರಾ, ನಿಮಗೆ ಸಿಗಬೇಕಾಗಿರುವಂಥ ವಸ್ತುಗಳವು. ನೀವು ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಿಮಗೆ ಖುಷಿ ಆಗುತ್ತೆ. ಆಗ ಯಾವುದೇ ರೀತಿಯ ಜಗಳ ಏನು ಮನಸ್ತಾಪ ಏನು ಕೂಡ ಆಗೋದಿಲ್ಲ. ಅದನ್ನು ಕರೆಕ್ಟಾಗಿ ಬಳಸ್ಕೊಳ್ಳಿ. ಆದರೆ ನೀವು ಅದನ್ನು ಬಳಸ್ಕೊಳ್ಳೋದ್ರಲ್ಲಿ ಎಡವಟ್ಟು ಮಾಡ್ತಾ ಇದ್ದೀರಾ, ಕರೆಕ್ಟಾಗಿ ನೀವು ಆಯ್ಕೆನ ಮಾಡ್ಕೋತಾ ಇಲ್ಲ. ಅದು ಬೇಕು ಇದು ಬೇಕು ಅಂತ ತುಂಬಾ ಟೈಮ್ ವೇಸ್ಟನ್ನು ಮಾಡ್ಕೋತಾ ಇದ್ದೀರಾ, ಅಲ್ಲಿ ಮಿಸ್ ಮಾಡ್ಕೋತಾ ಇದ್ದೀರಾ. ಅದೇ ರೀತಿ ಇವತ್ತು ಕೂಡ ಅದೇ ಎಡವಟ್ಟನ್ನು ಮಾಡ್ಕೊಬಿಟ್ಟಿದ್ದಾರೆ. Sangeetha ನಡುವೆ ಮತ್ತೆ Vinay ನಡುವೆ ಈಗ ಜಗಳ ಶುರುವಾಗಿದೆ. ಏನನ್ನೋ ತಪ್ಪು ತಪ್ಪಿಲ್ಲ ಕೂಡ ಎಡವಟ್ಟುಗಳಾಗ್ಬಿಟ್ಟಿದೆ Sangeetha ಕಡೆಯಿಂದ. ಇದರಿಂದಾಗಿ Vinay ಗೆ ಕೋಪ ಶುರುವಾಗಿದೆ. Vinay ಅಲ್ಲೇ ಕುತ್ಕೊಂಡು ಬೈತಿದ್ದಾರೆ. ಇವತ್ತು ಕೂಡ ಅಂದರೆ ಈ ವಾರವೂ ಕೂಡ ದಿನಸಿ ಸಿಗೋದಿಲ್ಲ. ಐದು ಕೆ ಜಿಲಿ ಏನು ಮ್ಯಾನೇಜ್ ಮಾಡೋದು, ಹೊಟ್ಟೆ ಇಟ್ಟೇನೆ, ಹೊಟ್ಟೆಗೆ ಏನು ತಿನ್ನೋದು, ಉಪವಾಸ ಸತ್ಯಾಗ್ರಹ ಮಾಡೋದಾ, ಉಪವಾಸನೇ ಇರಬೇಕಾ ಹೀಗೆಂದು ತುಕಾಲಿ ಅವರು ಕೂಡ ಬೈತಾರೆ. Vinay ಅವರು ಕೂಡ ಈಗ ಬೈತಿದ್ದಾರೆ. ಮುಂದೆ ಏನಾಗುತ್ತೆ ಕಾದು ನೋಡೋಣ.